ರಡ್ಡೇರಹಟ್ಟಿಯಲ್ಲಿ ಅಂತಾರಾಜ್ಯ ಮಟ್ಟದ ಪುರುಷರ ಮುಕ್ತ ವಾಲಿಬಾಲ್ ಪಂದ್ಯಾವಳಿಗಳು. ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ರಡ್ಡೇರಹಟ್ಟಿ ಗ್ರಾಮದಲ್ಲಿ ಆರೂಢ ಜ್ಯೋತಿ ಯುವ ಬಳಗದ ವತಿಯಿಂದ ಪ್ರಪ್ರಥಮ ಬಾರಿಗೆ ದಸರಾ ಹಬ್ಬದ ನಿಮಿತ್ತವಾಗಿ ಅಂತಾರಾಜ್ಯ ಮಟ್ಟದ ಪುರುಷರ ಮುಕ್ತ ವಾಲಿಬಾಲ್ ಪಂದ್ಯಾವಳಿಯನ್ನ ಹಮ್ಮಿಕೊಳ್ಳಲಾಗಿದೆ ಎಂದು ರವಿವಾರ ಬೆಳಗ್ಗೆ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಸಂಘದ ಅಧ್ಯಕ್ಷರು ಆದ ಶ್ರೀಶೈಲ್ ಖೋತಾ ಅವರು, ನಮ್ಮ ಗ್ರಾಮದಲ್ಲಿ ಸಮಯಕ್ಕೆ ಹೆಚ್ಚಿನ ಆದ್ಯತೆ ಇದೆ, ಇದರಿಂದ ಎಲ್ಲಾ ತಂಡದವರು ಸಮಯ ಪಾಲನೆ ಮಾಡಬೇಕು ಎಂದರು. ಈ ಸಂದರ್ಭದಲ್ಲಿ ಶ್ರೀಶೈಲ್ ಖೋತಾ, ಸಚಿನ್ ನಾಯ್ಕ, ಮಹೇಶ್ ಖೋತಾ, ಹನುಮಂತ ನಾಯ್ಕ, ಸಿದ್ದಾರೂಢ ಬುದ್ನಿ, ಪ್ರಮೋದ್ ಗಲಗಲಿ, ಮುರುಗೇಶ್ ಖೋತಾ, ಬಸವರಾಜ್ ಬೆಳ್ಳಂಕಿ, ಮಲ್ಲಿಕಾರ್ಜುನ್ ನಾಯ್ಕ, ವಕೀಲರು ಆದ ಖೋತಾ, ಕಿರಣ್ ಖೋತಾ, ಹನುಮಂತ ಸನದಿ, ಪ್ರಕಾಶ್ ನದಾಫ್ ಸೇರಿ ಹಲವರು ಉಪಸ್ಥಿತರಿದ್ದರು.
ಎಲ್ಲರಿಗೂ ನಮಸ್ಕಾರ. ನಾನು ಮುರುಗೇಶ್ ಖೋತ್, ರಡ್ಡೇರಹಟ್ಟಿ ಗ್ರಾಮದಿಂದ ಮಾತನಾಡುತ್ತಿದ್ದೇನೆ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ರಡ್ಡೇರಹಟ್ಟಿ ಗ್ರಾಮದಲ್ಲಿ ಪ್ರಪ್ರಥಮ ಬಾರಿಗೆ ದಸರಾ ನಿಮಿತ್ತವಾಗಿ ಆರೂಢಜ್ಯೋತಿ ಯುವ ಬಳಗದ ವತಿಯಿಂದ ಅಂತಾರಾಜ್ಯ ಮಟ್ಟದ ಪುರುಷರ ಮುಕ್ತ ವಾಲಿಬಾಲ್ ಪಂದ್ಯಾವಳಿಯನ್ನು ಹಮ್ಮಿಕೊಳ್ಳಲಾಗಿದೆ. ಇದೇ ತಿಂಗಳು ದಿನಾಂಕ ಹತ್ತು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಡಿ ವೈ ಎಸ್ ಪಿ ಸಾಹೇಬರ ನೇತೃತ್ವದಲ್ಲಿ ಆ, ಚಾಲನೆಗೊಳ್ಳಲಿದೆ. ಆದ ಕಾರಣ ಎಲ್ಲ ಆಟಗಾರರು ಬನ್ನಿ, ಆಗಮಿಸಿ, ಭಾಗವಹಿಸಿ ಹಾಗೂ ಎಲ್ಲ ಅಥಣಿ ಸಮಸ್ತ ಅಥಣಿ ಹಾಗೂ ಬೆಳಗಾವಿ ಜಿಲ್ಲೆಯ ಸಮಸ್ತ ಕ್ರೀಡಾ ಪ್ರೇಮಿಗಳು ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ.
ನಮಸ್ಕಾರ, ಎಲ್ಲರಿಗೆ ನವರಾತ್ರಿ ಹಬ್ಬದ ಶುಭಾಶಯಗಳು. ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕು ರಡ್ಡೇರಹಟ್ಟಿ ಗ್ರಾಮದಲ್ಲಿ ಪ್ರಪ್ರಥಮ ಬಾರಿಗೆ ಆರೂಢಜ್ಯೋತಿ ಯುವ ಬಳಗದಿಂದ ಪುರುಷರ ಮುಕ್ತ ವಾಲಿಬಾಲ್ ಪಂದ್ಯಾಟಗಳನ್ನು ಏರ್ಪಡಿಸಲಾಗಿದೆ. ದಿನಾಂಕ ಹತ್ತು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಎಲ್ಲ ಕ್ರೀಡಾ ಅಭಿಮಾನಿಗಳು ಬಂದು ಈ ಈ ಪಂದ್ಯಾವಳಿಗಳನ್ನು ಯಶಸ್ವಿಗೊಳಿಸಬೇಕಂತ ಕೇಳ್ಕೊತಾ ಇದ್ದೀವಿ. ಆಟಗಾರರಲ್ಲಿ ಒಂದು ಪ್ರಮುಖ ಮಾಹಿತಿ ಏನಪ್ಪಾ ಅಂತಂದ್ರೆ, ಈ ರಡ್ಡೇರಹಟ್ಟಿ ಗ್ರಾಮದಾಗ ಏನೈತಪ್ಪ ಅಂದ್ರೆ ಒಂದು ಸಮಯಕ್ಕೆ ಅತ್ಯಂತ ಆ, ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕಂತ ಕೇಳ್ಕೊತಿದ್ವಿ. ಯಾವತ್ತಾಗಲಿ ಟೈಮಕ್ಕೆ ಮಹತ್ವವನ್ನು ಕೊಡ್ತೈತಿ ರಡ್ಡೇರಹಟ್ಟಿ ಗ್ರಾಮ. ಆದ ಕಾರಣದಿಂದ ಎಲ್ಲ ಊರಿನಲ್ಲಿ ಆಡಿದಂಥ ಟೂರ್ನಾಮೆಂಟ್ ಹನ್ನೆರಡು ಗಂಟೆಗೆ ಹಾಕಿರ್ತಾರಪ್ಪ ಅಂತಂದ ನಂತರ ಅವ್ರು ರಾತ್ರಿ ಹನ್ನೆರಡು ಗಂಟೆಗೆ ಆಡಿಸ್ತಾರ. ನಿಮ್ಮ ತಲೆಯಾಗ ಏನಾರ ಇತ್ತಂದ್ರೆ ಆ ಆಟಗಾರರು ಅದನ್ನು ತಲೆಯಾಗ ತೆಗೆದು ಹನ್ನೆರಡು ಗಂಟೆಗೆ ನಾವು ಟೈಮಿಂಗ್ ಕೊಟ್ಟಿವಪ್ಪ ಅಂತಂದ್ರೆ ಹನ್ನೆರಡು ಗಂಟೆಗೆ ಲಾಟ್ ಹಾಕ್ತೀವಿ. ಆ ಟೈಮ್ದಾಗ ಎಲ್ಲ ಕ್ರೀಡಾಪಟುಗಳು ಬರಬೇಕಪ್ಪ ಅಂತಂದು ಈ ಮೂಲಕ.
Audio Jungle. Audio Jungle.